ನಮಸ್ಕಾರ ಕರ್ನಾಟಕ, ಹೇಗಿದ್ದೀರಾ? ಇವತ್ತು ನಮ್ಮ ಬೆಂಗಳೂರು ದೊಡ್ಡ ಮಟ್ಟಿಗೆ ಬೆಳೆಯೋದಕ್ಕೆ ಕಾರಣ I T company. ಹಾಗೆ ಈ ದಿನ I T Google centre ಅಂತ ಹೇಳಿ ಒಂದು ಹತ್ತು ಸಾವಿರ ಕೋಟಿ ಆದಾಯ, ಮೂವತ್ತು ಸಾವಿರ ಮಕ್ಕಳಿಗೆ ಉದ್ಯೋಗ ಸಿಕ್ತಿತ್ತು. ಆದ್ರೆ ಇವತ್ತು ಆಂಧ್ರ ಪ್ರದೇಶದಲ್ಲಿರುವಂತಹ ಸಿ ಎಂ ಆಗಿರುವಂತಹ ಚಂದ್ರಬಾಬು ಸರ್ ಅವರ ಕೈಗೆ ಸೇರ್ಕಂತು. ಯಾಕಂತಂದ್ರೆ ನಮ್ಮ ಸಿ ಎಂ ಮಿಸ್ಟರ್ ಸಿದ್ದರಾಮಯ್ಯ ಸಾಹೇಬ್ರು ಇದನ್ನ ಯೋಚನೆ ಮಾಡ್ಲಿಲ್ಲ. ಯಾಕೆ ಹೇಳು, ನನ್ ಗೌರ್ಮೆಂಟ್ ಕೆಲಸನೂ ಕೊಡಲ್ಲ, ಕಂಪ್ನಿ ಕೆಲ್ಸನೂ ಕೊಡಲ್ಲ ಅಂತ ಏನು ಯೋಚನೆ ಮಾಡದೇ ಇರ್ಬೋದು. ಯಾಕೆ ಸ್ವಾಮಿ ಸಿ ಎಂ ಸಾಹೇಬ್ರೆ, ಆ ನಿಮ್ಗೆ ಯಾವ ಒಂದು ಕರ್ನಾಟಕದ ಮೇಲೆ ಪ್ರೀತಿನೇ ಇಲ್ಲ ಅಂತ ಅನ್ಕೋತೀನಿ. ಎಷ್ಟು ದೊಡ್ಡ ಉದ್ಯೋಗ ಸಿಕ್ತಿತ್ತು ನಮ್ಮ ಮಕ್ಳಿಗ, ಆರಾಮ ಕಂಪ್ನಿ ಸೇರ್ಸ್ಬೋದಾಯ್ತು. ಇವತ್ತು ಮಕ್ಳು ಎಷ್ಟು ಗೋಲ್ಡ್ರಿ. ಮೊನ್ನೆ ಧಾರವಾಡದಲ್ಲಿ ನೋಡಿದರೆ ರೋಡ್ ರೋಡಲ್ಲಿ ಪಾಪ ಮಕ್ಳು ಹಲ್ದಾಡಿದ್ರು, ಸಿ ಎಂ ಅವ್ರಿಗೆ ಮನವಿ ಮಾಡ್ಕೊಂಡ್ರು. ಅದು ತಕ್ಕನಾಗೆ ನಮ್ಗೆ ಗೂಗಲ್ ಸೆಂಟರ್ ಒಂದ್ ಬಂದಿತ್ತು. ಇವತ್ತು ಆ ಒಂದು ನಾಲ್ಕು ಒಂದ್ ಕಂಪ್ನಿಗ ತುಂಬಿಸ್ಬೋದಂತ ಕೆಲಸ ಮಾಡ್ಬೋದಾಯ್ತು. ಮಾನ್ಯ ಸಿದ್ದರಾಮಯ್ಯರಾಗಿರ್ಬೋದು, ಗೃಹ ಸಚಿವರಾಗಿರ್ಬೋದು, ಮತ್ತೆ ನಮ್ಮ ಖರ್ಗೆ ಸಾಹೇಬ್ರಾಗಿರೋ ಪ್ರಿಯಾಂಕ್ ಖರ್ಗೆ ಸಾಹೇಬ್ರು. ಇವತ್ತು ಇದ್ರ ಬಗ್ಗೆ ಮಾತಾಡಪ್ಪ ಅಂತಂದ್ರ, ಅಲ್ರೇ ಆರ್ ಎಸ್ ಎಸ್ ಚೆಡ್ಡಿಗ್ ನೀವ್ ಯಾಕ್ರಿ ಕೈ ಹಾಕ್ತೀರಿ? ನಿಮ್ ಪಂಚೆ ನೆತ್ತಿ ಕಟ್ಕೊಂಡು ಬದ್ರಾಗಿ ಮಕ್ಕಳ ಕಡೆ ಗಮನ ಇಡಿ. ಎಷ್ಟೋ ಮಕ್ಳು ಪಾಪ ಎಕ್ಸಾಮ್ ಬರ್ದು ಆಗೋ ಈಗ ಪಾ ಆಗೋ ಈಗ ಪಾಸ್ ಮಾಡ್ಕೊಂಡ್ ಏನಾರು ಒಂದ್ ಕೆಲಸ ಜಾಬ್ ಮಾಡ್ಕತ್ನಿ ಅಂದ್ರೆ ನಾಲ್ಕು ವರ್ಷ ತಗತ್ತೀರಿ ಕೆಲಸ ಮಾಡಕ್ಕೆ, ಕೊಡ್ಲಿಕ್ಕೆ ಆ ಮಕ್ಕಳಿಗೆ. ಆ ಈ ತರ ಒಂದು ಕಂಪ್ನಿನೂ ಹಡಪ್ ಮಾಡ್ಕಲ್ದೆ ನೀವು ಅದನ್ನ ಬೇರೆ ದೇಶಕ್ಕೆ ಕೊಟ್ಟಿದ್ದಾರೆ ಅಂತಂದ್ರ, ನೀವು ನಿಜವಾಗ್ಲೂ ಸಿ ಎಂ ಸಾಹೇಬ್ರು ಯೋಚನೆ ಮಾಡಿ, ನೀವು ಚಂದ್ರಬಾಬು ಸಾಹೇಬ್ನ ಸಿ ಎಂ ಅವ್ರ, ಆಂಧ್ರ ಪ್ರದೇಶ ಸಿ ಎಂ ಅವ್ರ ಹತ್ರ ಹೋಗಿ ಬುದ್ಧಿ ಕಲ್ತ್ಕೊಂಡ್ ಬನ್ನಿ. ಇಷ್ಟಾರು ನಿಮ್ಗೆ ಬುದ್ಧಿ ಇಲ್ವಲ್ಲ ಸ್ವಾಮಿ? ವೇಸ್ಟ್ ವೇಸ್ಟ್ ಅನ್ನೆಸೆಸರಿ ವೇಸ್ಟ್ ಆಗಿ ಮಾತಾಡ್ಕೊಂಡು ಆರ್ ಎಸ್ ಎಸ್ ಬಗ್ಗೆ ನೀವು ಮಾತಾಡ್ಕೊಂಡ್ ಏನ್ ಸ್ವಾಮಿ? ಇವತ್ತು ನಿಜವಾಗಲೂ ನಾನು ಒಂದ್ ಸತ್ಯ ಹೇಳ್ತೀನಿ ಕೇಳ್ಕೊಳ್ಳಿ. ರಾಜ್ಯದ ಕರ್ನಾಟಕದ ಜನರೇ, ಕನ್ನಡಿಗರೇ ಹಾಗೂ ಮುಸಲ್ಮಾನರೇ, ಇವತ್ತೇನಾರು ಮುಸಲ್ಮಾನರಿಗೂ ಕರ್ನಾಟಕಕ್ಕೂ ಜಗಳ ತಂದಿಕ್ಬೇಕು ಅಂತಂದ್ರ ಆ ಸಿ ಎಂ ಅನ್ನೇ ಕಾರಣ ಕಣ್ರಿ. ನಮ್ ಸಿ ಎಂ ಎ ಕಾರಣ, ನಮ್ ಖರ್ಗೆನೇ ಕಾರಣ, ನಮ್ D K D K Shivakumar ಕಾರಣ, ಪರಮೇಶೇ ಕಾರಣ. ಯಾಕ ಅಂತ ಕೇಳಿ. ಇವತ್ತು ಆರ್ ಎಸ್ ಅವರು ಪಾಡ್ಗೆ ಅವ್ರು ಲೆಫ್ಟ್ ರೈಟ್ ಮಾಡ್ಕೊ ಹೋಯ್ತಾರೆ. ಇವತ್ತು ನಮ್ಮ ಮುಸಲ್ಮಾನ್ಗಳು ಎಲ್ಲಾರು ನಮಾಜ್ ಮಾಡ್ಕತ್ತೀರಿ, ಯಾರು ಕೇಳಲ್ಲ, ಏನೋ ಒಂದೆರಡು ಜಗಳ ಮಾಡ್ಕತ್ತಾರೆ ಬಿಡ್ತಾರೆ. ಇವತ್ತು ನಮ್ಮ ಕಾಂಗ್ರೆಸ್ ಸರ್ಕಾರ ಇದೆಯಲ್ಲ, ಆ ಬೇವರ್ಸಿ ಸರ್ಕಾರ ಏನ್ ಮಾಡುತ್ತೆ? ಆರ್ ಎಸ್ ಎಸ್ ಅವ್ರನ್ನ ಎಲ್ಲೂ ನಾವು ಸ್ಥಳ ಕೊಡಲ್ಲ, ಸರ್ಕಾರಿ ಜಾಗಗಳನ್ನ ನಾವು ನಿಮ್ಗೆ ಆರ್ ಎಸ್ ಎಸ್ ಏನ್ ಮೀಟಿಂಗ್ ಮಾಡಕ್ಕಾಗ್ಲಿ ಏನ್ ಮಾಡಕ್ಕಾಗ್ಲಿ ನಿಮ್ಗೆ ಬಿಟ್ಕೊಡಲ್ಲ ಅಂತ ಕೇಳುತ್ತೆ. ಸುಮ್ನಿದ್ದವ್ರನ್ನ ಕೆಣಕ್ತೀರಿ. ಆರ್ ಎಸ್ ಎಸ್ ಅವರು ಯಾರ ನಮಗ್ ಗೊತ್ತಿಲ್ಲ ರೀ. ಅವ್ರೇನ್ ಮಾಡ್ತಾರೆ, ತಿರ್ಗಿ ಮುಸಲ್ಮಾನ್ರಿಗೆ ಬೀಳ್ತಾರೆ. ಏನಂತ, ನಾವು ನಮಾಜ್ ಮಾಡಕ ನೀವ್ ಹೆಂಗ್ರಿ ನಮಾಜ್ ಮಾಡಕ ಪರ್ಮಿಷನ್ ಕೊಡ್ತೀರಾ? ಅಲ್ಲಿ ಯಾರ್ ಜಗಳ ತಂದಿಟ್ಟಾಗಾಯ್ತು, ಅಲ್ಲಿ ಯಾರ್ಗ್ ಬೆಂಕಿ ತಂದಿ ತಂದಿಟ್ಟಾಗಾಯ್ತು, ಅಲ್ಲಿ ಯಾರ್ ಮನಸ್ತಾಪವನ್ನು ತಂದಿಟ್ಟಾಗಾಯ್ತು ಈ ಕಾಂಗ್ರೆಸ್ ಸರ್ಕಾರ. ನಿಜವಾಗ್ಲೂ ಕಾಂಗ್ರೆಸ್ ಸರ್ಕಾರ ಹಿಂದೂ ಮುಸಲ್ಮಾನರಿಗೆ ಜಗಳ ಅನ್ಸೋದ್ರಲ್ಲಿ ನಂಬರ್ ಒನ್ ಸರ್ಕಾರ ಅಂತ ಹೇಳಕ್ ಇಷ್ಟಪಡ್ತೀನಿ. ಅಲ್ರಿ ಮಾನ್ಯ ಸಿ ಎಂ ಅವರೇ ಹಾಗೂ ಡಿ ಕೆ ಶಿವಕುಮಾರ್ ಅವರೇ, ಪರಮೇಶ್ವರೇ, ಕೋಟಿ ಕೋಟಿ ಹಣ ಮಾಡ್ಬಿಟ್ಟು ಸ್ವಿಸ್ ಬ್ಯಾಂಕ್ ಅಲ್ಲಿ ಇಟ್ಟಿರಲ್ರಿ. ಆ ಆ ಬ್ಯಾಂಕ್ಗಳು ಕಪ್ಪು ಹಣಗಳು ಎಲ್ಲಿ ಎಲ್ಲಿ ಇಡ್ತೀರಿ? ಬೇಜಾನ್ ಹಣ ಮಾಡ್ಬಿಟ್ಬಿಡ್ರಿ. ನಿಮ್ಗೇನು ರಾಜ್ಯದ ಜನ ಸತ್ತೋಗ್ಲಿ ಬಿಡಿ. ನಮ್ಮ ರಾಜ್ಯಕ್ಕೆ ಯೋಚನೆ ಮಾಡ್ರಿ, ನಮ್ಮ ಕರ್ನಾಟಕದಲ್ಲಿ ಎಷ್ಟೋ ಮಕ್ಕಳು ನಿರುದ್ಯೋಗ ಮಾಡಿ ಓದಿ ಪಾಪ ನಿರುದ್ಯೋಗ ಹೊಲ ಉಳ್ತಾವ್ರೆ, ಬೋಂಡ ಕಟ್ತಾ ಇದಾರೆ, ಹೋಟ್ಲಲ್ಲಿ ಕೆಲಸ ಮಾಡ್ತಾ ಇದಾರೆ, ಮೂಟ ಓದ್ತಾ ಇದಾರೆ. ಅನೇಕಾರು ಜನಗಳ ಸಂಬಳ ಸಂಬಳ ಇಲ್ಲದೆ ಸೂಸೈಡ್ ಮಾಡ್ಕೊಳ್ಳೋ ಲೆವೆಲ್ಗೆ ಹೋಗಿ ಸತ್ತು ಹೋಗಿದ್ದಾರೆ. ಇದನ್ನ ನಮ್ಮ ಟಿವಿ ನ್ಯೂಸ್ ಚಾನೆಲ್ಗಳು ಬಾ ಅನೇಕ ಬಾರಿ ಮಾತಾಡಿದ್ದಾರೆ. ನಾನು ಕೂಡ ಒಂದ್ ಹೆಣ್ಮಗಳಾಗಿ ಇಷ್ಟು ನಿಷ್ಠುರವಾಗಿ ಮಾತಾಡ್ತೀನಿ ಕಾಂಗ್ರೆಸ್ ಪಕ್ಷನ ಅಂದ್ರ ಆ ಮಕ್ಕಳ ಗೋಳು ನೋಡಕ್ಕಾಗ್ಲಾರ್ದೆ ಅಂತ ನಾ ತಿಳ್ಕೊತೀನಿ. ಮಾನ್ಯ ಸಿದ್ದರಾಮಯ್ಯನವರೇ, ಇವತ್ತು ಮಕ್ಕಳ ಬಗ್ಗೆ ಯೋಚನೆ ಮಾಡೋದು ಬೇಜಾನ್ ಇದೆ. ಮಕ್ಕಳಿಗೆ ಗೌರ್ಮೆಂಟ್ ಕೆಲಸನೂ ನೀವು ಕೊಡಲ್ಲ, ಇಲ್ಲ ಕಂಪ್ನಿ ಕೆಲಸನೂ ಕೊಡಲ್ಲ, ಏನ್ ಮಾಡಕ್ ಕೊಟ್ಟಿದ್ದೀರಿ? ಮಾತೆತ್ತರ ಬರೀ ಯಾವಾಗ ನೋಡು ಆ ನನ್ಗ ಆರ್ ಎಸ್ ಎಸ್ ಬೈಬೇಕು, ಬಿಜೆಪಿ ಅವ್ರು ಬೈಬೇಕು, ಆ ಯಾವ್ದೋ ಅಲ್ಲಿ ಕಮಲ ಕಲರ್ ಬರುತ್ತೆ, ಆ ಕೇಸರಿ ಕಲರ್ ಅದ್ರ ಕಂಡ್ರಾಗಲ್ಲ ಅಂತ ಅನ್ಬೇಕು, ವೇದಿಕೆಯಲ್ಲಿ ಬೈಬೇಕು, ಎಲ್ಲಾರ್ನು ನಿಷ್ಠುರವಾಗಿ ಬದ್ಬಿಡ್ಬೇಕು, ಪೊಲೀಸರು ಬದ್ಬಿಡ್ಬೇಕು. ಇದು ಏನು ನಿಮ್ದು ದಕ್ಷತೆ ಸ್ವಾಮಿ? ನೀವು ನಿಜವಾದಂತ ಒಳ್ಳೆ ಸಿಎಂ ಆಗಿದ್ರೆ ಆಂಧ್ರ ಪ್ರದೇಶದಲ್ಲಿರತಕ್ಕಂತಹ ಚಂದ್ರಬಾಬು ಸೈಡ್ ಚಂದ್ರಬಾಬು ಸರ್ ಅವ್ರ ಹತ್ರ ಹೋಗ್ಬಿಟ್ಟು ಕಲ್ತ್ಕೊಂಡ್ ಬನ್ನಿ. ಕಂಪ್ನಿ ಅಂದ್ರೆ ಏನು, ಉದ್ಯೋಗ ಅಂದ್ರೆ ಏನು, ಮಕ್ಕಳಿಗೆ ಯಾವ ರೀತಿ ನಾವು ಉದ್ಯೋಗ ಕೊಡ್ತಾ ಇದೀವಿ, ಯಾವ ರೀತಿ ಕಂಪ್ನಿನ ನಮ್ಮಲ್ಲೇ ಮಾಡ್ಕೊಂಡಿದೀವಿ, ನಾವಿಷ್ಟು ಜನಕ್ಕೆ ಉದ್ಯೋಗ ಕೊಡ್ತೀವಿ ಅಂತ ಅವ್ರು ಆ ತಗೊಂಡೋಗಿದ್ದಾರಲ್ಲ, ಆ ಒಂದು ಸಂಪಾದನೆ ಮತ್ತೆ ಅದೊಂದು ಉದ್ಯೋಗನ ನಿಮ್ ಕೈಲಿ ಅದಾಗುತ್ತಾ ತರ್ಲಿಕ್ಕೆ? ಏಳು ವರ್ಷ ಮುಖ್ಯಮಂತ್ರಿ ಆಗ್ಬಿಟ್ಟು ಏನಾದ್ರು ಬೀಗ್ತಿರಲ್ಲ ಸ್ವಾಮಿ, ಏನು ಮಾಡಿಲ್ಲ ನೀವ್ ಏಳು ವರ್ಷದಿಂದ. ಸುಮ್ನೆ ಹೋಯ್ತೀರಿ, ವೇದಿಕೆ ಮೇಲೆ ಆ ಟೊಪ್ಪಿ ಬೇಡ ಈ ಟೊಪ್ಪಿ ಬೇಕು ಅನ್ಕೋತೀರಿ, ವಾದ ವಿವಾದಕ್ಕೆ ಕಾರಣ ಆಗ್ತೀರಿ, ಮನೇಲಿ ಕೂತ್ಕೊಬಿಡ್ತೀರಿ. ಏನ್ ಮಾಡಿದೀರಾ ತೋರಿ, ಎಷ್ಟು ಜನಕ್ಕೆ ಉದ್ಯೋಗ ಮಾಡಿದ್ರಿ? ನೀವ್ ಹೇಳ್ತೀರಿ ಮಾದೇವಪ್ಪ ಅವರು ನಾವು ಸೇರ್ಕೊಂಡು ವರ್ಷದಲ್ಲಿ ಐದು ಸಾವಿರ ಮಕ್ಕಳಿಗೆ ಉದ್ಯೋಗ ಕೊಟ್ಬಿಡ್ತೀವಿ ಅಂತ ಹೇಳಿದ್ರಿ. ಐದು ಸಾವಿರ ಜನಕ್ಕೆಲ್ಲ ಸ್ವಾಮಿ, ಒಂದೇ ಒಂದು ಮಕ್ಕಳಿಗೆ ನೀವು ಗೌರ್ಮೆಂಟ್ ಕೆಲಸ ಕೊಟ್ಟಿದ್ದೀನಿ ಅಂತ ಹೇಳ್ಬಿಡ್ರಿ. ನಾನಿವತ್ತು ಮೈಸೂರಲ್ಲಿ ಶೋಭಾನ ಹೆಸರನ್ನೇ ಚೇಂಜ್ ಮಾಡಿಸ್ಕೊಂಡ್ಬಿಡ್ತೀನಿ. ಒಬ್ರೇ ಒಬ್ರಿಗ ಗೌರ್ಮೆಂಟ್ ಕೆಲಸ ಕೊಡಕ್ಕೆ ಯೋಗ್ಯತೆ ಇಲ್ಲದ ಸರ್ಕಾರ, ಮುಟ್ಟಾಳ್ ಸರ್ಕಾರ, ಬೇವರ್ಸಿ ಸರ್ಕಾರ, ಬೆಗ್ಗರ್ ಸರ್ಕಾರ. ಬರೀ ಅನುದಾನಗಳು ಕೊಟ್ಕೊಂಡು ಅನುದಾನಗಳಲ್ಲಿ ಆ ಫ್ರೀ ಏನಕ್ಕೆ ಫ್ರೀ ಕೊಟ್ರಿ? ಅದರಿಂದ ಏನೂ ಪ್ರಯೋಜನ ಇಲ್ಲ. ಏನಕ್ಕೆ ಫ್ರೀ ಕೊಟ್ರಿ? ಇನ್ಯಾವನೋ ಒಂದು ಮೆಸೇಜ್ ಮಾಡ್ತಾನ, ಅಯ್ಯೋ ಮೇಡಮ್ ನಿಮ್ ಬಸ್ಸಲ್ಲ ಬೇಡಪ್ಪ, ಬಸ್ಸಲ್ಲಿ ಓಡಾಡೋದು ಬೇಡ್ರಿ, ನಿಮ್ ಕರೆಂಟು ಬೇಡ್ರಿ, ನೋಡ್ರಿ ವಿದ್ಯುತ್ ಶಕ್ತಿನ ನೀವು ಕಮ್ಮಿ ಮಾಡ್ರಿ, ನೀರ್ ಬಿಲ್ಲಲ್ಲಿ ಕಿತ್ಕತಾ ಇದ್ದೀರಾ. ಹೆಣ್ಮಕ್ಳಿಗ ಫ್ರೀಯಾಗಿ ಓಡಾಡಕ್ ಕೊಟ್ಬಿಟ್ಟು ಗಂಡ್ ಮಕ್ಳು ಜೋಬಿಲಿ ಕಿತ್ಕತಾ ಇದ್ದೀರಾ. ಆ ನೀವ್ ಇನ್ನೇನೋ ಕಮ್ಮಿ ಮಾಡಕ್ ಹೋಗಿ ಬೇಳೆ, ಸಕ್ಕರೆ, ಹಾಲು, ಮೊಸರು, ಮಜ್ಜಿಗೆ ಎಲ್ಲ ಹೆಚ್ಚಿಸ್ಬಿಟ್ಟಿದ್ದಾರೆ. ಅದೆಲ್ಲ ಜನಕ್ಕೆ ಗೊತ್ತು. ಆದ್ರೆ ನಾನೊಂದ್ ಶಾಪ ಕೊಡ್ತಾ ಇದ್ದೀನಿ ಇವತ್ತು, ನಾನೊಂದ್ ನಿಜವಾದಂತ ಶಾಪ ಕೊಡ್ತಾ ಇದ್ದೀನಿ. ಇನ್ನು ಮುಂದೆ ಕಾಂಗ್ರೆಸ್ ಸರ್ವನಾಶ ಆಗೋದಂತೂ ಸತ್ಯ. ಮಿಲಿಟರಿಗೆ ವಹಿಸ್ಬೇಕು ಅನ್ನೋದೇ ನನ್ನ ಒಂದು ಗುರಿ. ಮಿಲಿಟರಿ ಸರ್ಕಾರ ಬರ್ಬೇಕು, ಜನಗಳಿಗೆ ತಿಳಿ ಹೇಳಬೇಕು, ಹಿಂದೂ ಹಿಂದೂ ಮುಸಲ್ಮಾನರನ್ನ ಒಂದು ಅಂತ ಹೇಳುವಂತ ಸರ್ಕಾರ ಯಾವ್ದಾರಿದ್ರ ಬರ್ರಿ, ಓಟ್ ಹಾಕ್ತಿವಿ. ಇಲ್ಲಾರ ನಾನ್ ಲೈಕ್ ಸರ್ಕಾರ.
ಯಾವ ಬೇವರ್ಸಿ ಸರ್ಕಾರವನ್ನು ನಾನು ನಂಬಲ್ಲ. ಒಬ್ಬ ಮಹಿಳೆ ಹೋರಾಟಗಾರಳಾಗಿ ನಾನು ಒಂದು ಮಹಿಳೆ ಪರ ಮಾತಾಡ್ಬೇಕು, ಒಂದು ಜನದ ಪರ ಮಾತಾಡ್ಬೇಕು, ಒಂದು ಸಾಮಾನ್ಯ ಜನಕ್ಕೆ ಪ್ರಜ್ಞೆ ಕೊಡ್ಬೇಕು ಅನ್ನೋದೇನಾರು ನಾನೇನೇ ಇದ್ರೆ ಈ ಮಾತಾಡ್ಬೇಕು ಅಂದ್ರೆ ಸರ್ಕಾರ ಯಾವ್ದು ನಂಬೇಡಿ ಜನಗಳೇ, ಜನ ಸಾಮಾನ್ಯವರೇ, ಯಾರೂ ಜಗಳ ಮಾಡಬೇಡಿ. ಈ ಸರ್ಕಾರ ಯಾವತ್ತು ಮುಗ್ದೋಯ್ತದೋ ಅವತ್ತಿಗೆ ನಮ್ಗೆಲ್ಲರಿಗೂ ಸಮಾಧಾನ. ಆಮೇಲೆ ಇನ್ನೊಂದು ಹೇಳ್ತೀನಿ ಕೇಳಿ, ಈ ಸರ್ಕಾರ ಬಂದ್ಮೇಲ ಕೊಲೆ, ಸುಲಿಗೆ, ರೇಪು, ಮರ್ಡ್ರು ಒಂದೇ ಒಂಚೂರು ಮಾತ್ನಾಡ್ದೆ ಸಿದ್ದರಾಮಯ್ಯ ಅವರು ಕೊಲೆ ಮಾಡ್ದವ್ರ್ಗ ಏನ್ ಕಾನೂನ್ ತಗೋಬೇಕು, ರೇಪ್ ಮಾಡೋರ್ಗ ಏನ್ ಕಾನೂನ್ ತಗೋಬೇಕು ಅನ್ನನ್ನ ಅರಿವೇ ಇಲ್ದೇನೆ ಬರೀ R S R S S ಚೆಡ್ಡಿಗೆ ಕೈ ಹಾಕ ನಿಂತಿರ್ತಕ್ಕಂತ ನಿಮ್ಮಂತ ಮುಟ್ಟಾಳ್ ಸರ್ಕಾರ್ಗ ನಾನೇನಂತ ಉಗಿಲಿ? ನಿಮ್ಮ ಮುಂದೆ ಇಟ್ಟಿದ್ದೀನಿ ಜನರೇ. ನಮಸ್ತೆ.